ಸರ್, ಸಂಭ್ರಮ ಹೇಗಿತ್ತು ಸರ್ ಮನೆಯಲ್ಲಿ? ಯಾಕಂದರೆ ಪ್ರತಿ ಹೆಜ್ಜೆಯಲ್ಲೂ ಮೇಡಮ್ ಅವ್ರು ನಿಮ್ಮ ಜೊತೆ ಇರ್ತಾರೆ, ಪ್ರತಿಯೊಂದು ನಿಮ್ಮನ್ನು ಮಗು ಥರ ಟ್ರೀಟ್ ಮಾಡಿಕೊಂಡು, ಇನ್ನು ಮಗಳು ಅಂದರೆ ಬಹಳ ಪ್ರೀತಿ ನಿಮಗೆ. ಹೇಗೆ ಸೆಲೆಬ್ರೇಷನ್ ಹೇಗಿತ್ತು ಅಪ್ಪನಿಗೆ ಈ ಥರ ಪ್ರಶಸ್ತಿ ಬಂದಾಗ?
ನಮ್ಮ ಸೆಲೆಬ್ರೇಷನ್ ಅಂತ ಅಂಥದ್ದು ಇರೋದಿಲ್ಲ, ಯಾಕಂದರೆ 3 ವರ್ಷ ಒಂಥರ ಹಿನ್ನೆಲೆ ಇತ್ತು ನೋಡಿ. ಮತ್ತು ನನ್ನ ಪತ್ನಿ ಯಾವಾಗಲೇ ಮದುವೆ ಆದಾಗಲೇ ಅವಳೇ ಕಂಡೀಷನ್ ಹಾಕಿದ್ದು. ಒಂದು ನಾನು ಕಂಡೀಷನ್ ಹಾಕ್ತೀನಿ, ಅವಾಗ ನಾನು ಅಂದ್ಕೊಂಡಿದ್ದು, ನಾನು ಅಂದರೆ ನನಗೆ ಹೋಲಿಸಿದ್ರೆ ನನಗೆ ಅದು ಹಾಗೆ ಅನ್ನಿಸ್ಲಿಲ್ಲ. ನಾನು ತಮ್ಮನ ಮದುವೆ ನನಗಿಂತ ಮೊದಲೇ ಆಗಿತ್ತು, ನನಗಿಂತ 6 ವರ್ಷ ಮುಂಚೆನೇ ಅವನ ಮದುವೆ ಆಗಿತ್ತು ನಿಜ ಹೇಳಬೇಕಂದ್ರೆ. ಸೊ ನಾನು ಇವಳಿಗೆ ಕೇಳಿದಾಗ ನಮ್ಮ ತಂದೆ ತಾಯಿ ಹತ್ರ ಮಾತಾಡಿ ಅಂತೆಲ್ಲ ಅಂದಳು. ಆಮೇಲೆ ನನಗೂ ಅದು ಗಮನಕ್ಕೆ ಬಂದಿರಲಿಲ್ಲ, ಬಟ್ ಅವ್ರ ತಾಯಿಯವರು ಹೇಳಿದರು, ಏನು ನೀವು ಸರಿ, ನೀನು ಒಪ್ಪದೆ ಅವಳು ಒಪ್ಪಿದೆ ಅದು ಸರಿ, ನಮಗೆ ನಾವು ಒಪ್ಪಿಗೆ ಕೊಡ್ತೀವಪ್ಪ, ಆದರೆ ನೀನು ನಮ್ಮ ಮಗಳಿಗಿಂತ 14 ವರ್ಷ ದೊಡ್ಡವನು ಅಂತ. ಹೌದಾ, ನನಗೆ ಹಾಗೆ ಅನಿಸೇ ಇರಲಿಲ್ಲ, ನನಗೆ ಅದ್ರ ಯೋಚನೆಯೇ ಬಂದಿಲ್ಲ ಅಂತಂದೆ. ಆದರೆ ನಮ್ಮ ಅದು ಒಪ್ಪಿಗೆ ಸಿಕ್ತು. ಮದುವೆ ಆದ ನಂತರ ಅವಳು ಹೇಳಿದ್ರು ಒಂದು ಕಂಡೀಷನ್ ಇದೆ ನಂದು ಅಂತ. ಏನು ಅಂತಂದರೆ, ಅಷ್ಟರಲ್ಲಿ ಇವರು ಎಲ್ಲ ನಮ್ಮ kannada ಯಾರು ಆ ಸಮಯದಿಂದ ಹೀರೋಗಳು ಎಲ್ಲರ ಜೊತೆಯಲ್ಲೂ ನಟಿಸಿದಳು. ಸೊ ಏನು ಹೇಳ್ತಾರೆ, ನಿನಗೇನು ನೀನು ನಟಿ, ನಾನು ನಟ, ಸೊ ನಂದೇನಲ್ಲ, ನನ್ನ ಕಂಡೀಷನ್ ಒಂದಿದೆ, ಅದನ್ನು ಪಾಲಿಸಬೇಕು. ಆಮೇಲೆ ಹೆಚ್ಚಾಗಿ ಅವಳು ಹೆಚ್ಚು ನನ್ನ ತಮ್ಮ ಶಂಕರ್ ಜೊತೆಯೇ ಹೆಚ್ಚು. ಕೇಳಿ ಕೇಳಿ ಏನು ಹೇಳ್ತಾರೆ, ನನ್ನ ಕಂಡೀಷನ್ ನೋಡುವ ಅಂತೇಳಿ ಅವಳು ಹೇಳಿದ್ರು, ನನಗೆ ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ ಒತ್ತಾಯ ಮಾಡಬಾರ್ದು. ಅಂದರೆ ಎಲ್ಲೋ ಪುರುಷರಿಗೆ ಎಲ್ಲಿಯೂ ಇಷ್ಟ ಇರೋದಿಲ್ಲ ಹೆಚ್ಚಾಗಿ. ನನ್ನ ಹೆಂಡತಿ ಮನೇಲಿ ಮನೆ ನೋಡಿಕೊಂಡು ಮನೇಲಿದ್ರೇ ಚೆಂದ ಅಂತ ಒಂದು ಭಾವನೆ. ಅದನ್ನು ನಾನು ಒಂದು ಫಿಲ್ಮಲ್ಲಿ ಬಿಡುಗಡೆಯ ಬೇಡಿ ಚಿತ್ರದಲ್ಲಿ ಅದು ಭಾಳ ಚೆನ್ನಾಗಿದೆ. ಅದರ ನನ್ನ ಪಾರ್ಟು ಸ್ವಲ್ಪ ಅದರಲ್ಲಿ ನೆಗೆಟಿವೇ ಆದರೂ, ಅಂದರೆ ಅವನಿಗೊಂಥರ ಪೊಸೆಸಿವ್ನೆಸ್ಸು, ನನ್ನ ಹೆಂಡತಿ ಸಂಪಾದನೆ ನನಗಿಂತ ಹೆಚ್ಚಿರಬಾರ್ದು, ಅವೆಲ್ಲ ಭಾವನೆಗಳು. ಅಂಥದ್ದು ಅದು ತರಾಸೋರು ಎಂದೋ ಬರೆದಿದ್ದ ಚಿತ್ರಕಥೆಯನ್ನು, ಕಾದಂಬರಿಯನ್ನು ಭಗವಾನ್ ಅವರು ಅದನ್ನು ಮಾಡಿದರು, ಚಿತ್ರವಾಗಿ ತಗೊಂಡು. ಅದು ನೆಗೆಟಿವ್ ರೋಲ್ ಇದೆ ಅಂತ ಹೇಳಿದರು. ಚಿಂತೆ ಇಲ್ಲ, ನಾನು ಮಾಡ್ತೀನಿ ಅಂತಂತ. ಅದು ನೆಗೆಟಿವ್ ರೋಲ್ ಆತನು, ಅದು ಸ್ವಭಾವ, ಮನುಷ್ಯ ಒಬ್ಬನ ಒಂದು ಪಾತ್ರ ಮಾಡ್ತಿದ್ದೀನಿ ನಾನು ಅನ್ನೋ ಭಾವನೆಯಲ್ಲಿ ನಾನು ಮಾಡಿದೆ. ಸೊ ಹಾಗಾಗಿ ಅದು ನನ್ನ ಜೀವನದಲ್ಲೇ ಬಂದಾಗ ಈ ಕಂಡೀಷನ್ಗೆ ನನಗೆ ಖುಷಿಯೇ ಆಗೋಯ್ತು. ಆಗ ಅವ್ರು ನನಗೋಸ್ಕರ ನಿನ್ನೇನು ಅನೇಕ ಈ ಥರದ ಸಂದರ್ಶನ ಹೇಳಿದರು, ನಿಮಗೋಸ್ಕರ ಅವರು ಎಷ್ಟು ತ್ಯಾಗ ಮಾಡಿದರು ಅಂತ. ನಿಜ ಅದು, ಅದರ ಅರಿವು ನನಗಿದೆ. ಅದನ್ನು ಮನಸ್ಸಲ್ಲಿ ಯಾವಾಗಲೂ ಒಂದು ಕಡೆ ಕಾಡ್ತಾ ಇರ್ತದೆ, ಬಟ್ ಅದರ ಎಚ್ಚರವೂ ಇರ್ತದೆ. ಯಾಕಂದರೆ ಬೇರೆಯವ್ರು ಹೇಳ್ತಾರೆ, ಅವರು ಯಾವತ್ತೂ ಹೇಳಿಲ್ಲ, ಬಟ್ ಬೇರೆಯವ್ರು ಹೇಳ್ತಾರೆ ನಿಮಗೋಸ್ಕರ ಎಷ್ಟು ಮೊನ್ನೆ ಮೊನ್ನೆನೇ ಅದು ಆ ಥರ ಇನ್ನೊಂದು ಸಂದರ್ಭ ಬಂದಾಗ ಅವಳು ಹೇಳಿದ್ರು, ನನ್ನನ್ನು ನೀವು ನಟಿಯನ್ನಾಗಿ ನೋಡಲೇಬೇಡಿ, ನಾನು 35 ವರ್ಷ ಆಯಿತು ಸಿನಿಮಾ ಬಿಟ್ಟು, ನೀವು ನನ್ನನ್ನು ಆ ಲಿಸ್ಟಲ್ಲಿ ತಗೋಬೇಡಿ ಅಂತ ನಾನು ಅವರು ಹೇಳಿದ್ರು. ಹಾಗಾಗಿ ಅದರ ಅರಿವು ನನಗಿದೆ.
ಓಕೆ.
ಸೊ ಅವರ 30 ಇದು ಈ ಮನೆ ಇವೆಲ್ಲ ಇದರಲ್ಲಿ ಹಿಂದೆ ಇರುವ ಪ್ರಯತ್ನ ಅವಳದೇ. ಆಮೇಲೆ ನಮಗೊಬ್ಬಳೆ ಮಗಳು, ಅವಳು ಈ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಮನೆ ವಾತಾವರಣದಲ್ಲಿ ಬೆಳೆದವಳು. ಅವಳು ಇವತ್ತು ತನ್ನ ಕಾಲ ಮೇಲೆ ತಾನೇ ನಿಂತು ತಂದೆ ಬೇರೆ ಮಾಡ್ತಾರೆ. ಅವಳಿಗೆ ಚಿತ್ರರಂಗಕ್ಕೆ ಸೇರೋ ಇಷ್ಟ ಇರಲಿಲ್ಲ. ನನ್ನ ಸ್ನೇಹಿತರು ಅನೇಕರು ಕೇಳಿದರು, ಬಟ್ ಅವಳು ನನಗೆ ಅದು ಬೇಡ ಅಂತಾನೆ ಭಾಳ. ಅವಳು ಕಥಕಲಿ ಎಲ್ಲ ಕಲ್ತಿದ್ದಾರೆ, ವಿದೇಶಕ್ಕೆ ಎಲ್ಲ ಡಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿ ಬಂದಿದ್ದಾಳೆ. ಬಟ್ ಅವಳಿಗೆ ಈ ಸಿನಿಮಾ ಅಥವಾ ನಟನೆ ಬಗ್ಗೆ ಒಲವಿಲ್ಲ, ಹಾಗಾಗಿ ಒತ್ತಾಯ ಮಾಡಲಿಲ್ಲ ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.